ಭಾವ ಭಾವ ಲೋಕದಲ್ಲೊಂದು ಮಾತುಂಟು ಕೇಳಿದ್ರ?
ಹೌದಾ? ಏನು?
ಭಾವ ಭಾವ ಮಕ್ಕಂಡಿ ಸೇಡಿ ಕೂಳಿ ಹೊಕ್ಕಂಡಿ ಅಂತ ಕೇಳಿದ್ರ ಮಕ್ಕಳೇ?
ಏ
ಮೊದಲೆಲ್ಲ ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಕಾಯಾಗಿ ಹಣ್ಣಾಗಿ ಒಣಗಿಯೇ ಉದುರ್ತಾ ಇತ್ತು.
ಹೌದು.
ಈಗೆಲ್ಲ ಮಿಳ್ಳಿಯೇ ಉದುರ್ತಾ ಇದೆ ಮಕ್ಕಳೇ.
ಎಂತ ಮಾಡುವ, ಇಂಥವರೆಲ್ಲ ಹುಟ್ಟುಕೊಂಡ ಮೇಲೆ ನುಸಿರಾಗ ಬಂದೇ ಬರ್ತದೆ, ಮಿಳಿಯೇ ಉದುರ್ತದೆ.
ಆ ನುಸಿರುವಾಗ ತಾಗಿ ಬೀಳ್ತದೆಯಲ್ಲ, ಅದನ್ನು ತಿಕ್ಕಿ ತಿಕ್ಕಿ ತೇರ್ ತಿನ್ನು, ನಿನ್ ಸರಿ ಬುದ್ಧಿ ಬರ್ತದೆ.
ನುಸಿರಾಗ ಬರೋದು ಯಾರು ತಿನ್ನುವುದಿಲ್ಲ.
ಅದು ಮುಟ್ಟ ಕೆಲಸ ಮಾಡು, ನಿನಗೆ ಬುದ್ಧಿ ಬರ್ತದೆ.
ಹಾ, ಖಂಡಿತವಾಗಿ ಅದ್ರ ಪ್ರಯೋಗ.
ನಿಮ್ಮ ಮಾವನಿಗೂ ಬುದ್ಧಿ ಬರ್ತದೆ.
ಏ, ಇಷ್ಟು ವರ್ಷ ಅದನ್ನೇ ತಿಕ್ಕಿ ತಿಕ್ಕಿ ತಿಂದ ಅದಕ್ಕಾಗಿ ಈಗ
ಭಾಷಣ ಸಾಕು
ಭಾಷಣವ ಸಾಕು ಮಾಡು.
ಭಾಷಣ ಆಯ್ತಾ?
ಭಾಷಣ ಆಗ್ಲಿಕ್ಕೆ ನಾನು ಬಿಡುವುದಿಲ್ಲ.
ಬಿಡಬೇಡ ಬಿಡಬೇಡ.
ಏ, ಭಾಷಣದಲ್ಲಿ ದೊಡ್ಡವರು ಯಾರು?
ಹಾ ಹ್ಮ್ ಹ್ಮ್
ಬೃಹಸ್ಪತಿ ವಾಗೀಶ. ಅವನೇ ನಿನ್ನ ಮಾತುಕತೆ ಆದೀತು.
ಬೇಡ ಬೇಡ ಬೇಡ.
ಯಾಕೆ?
ಇನ್ನೊಂದು ಒಂದು ವೇಳೆ ಬೃಹಸ್ಪತಿ ಎದುರು ಹೋದ ಅಂತ ಆದ್ರೆ ಬೃಹಸ್ಪತಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ.
ಅಷ್ಟು
ನಾನು ಆಗುದು ಬೇಡ, ನೀವು ಆಗುದು ಬೇಡ.
ಏ, ಏನಿನ್ನದು ನೀತಿ ಮಾತಾ?
ಹಾ ಹಾ
ನಮ್ಮ ಮೂವರಿಗೆ ಯಾವ ಕಾರಣಕ್ಕೂ ಯಾವ ಕಾರಣಕ್ಕೂ ಪತ್ತೆ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡೋಣ? ಆ ದಿವಸ ನನ್ನ ಮಿತ್ರನಿಗೆ ಅವಹೇಳನೆ ಮಾಡಿದೆ. ಯಾವುದ ಹೋದೆ ಇವತ್ತು ಸಿಕ್ಕಿದೆಯಲ್ಲ ಪಾಪಿ ಮಗಳೇ ನನ್ನ.
ದುರುಳನಂತಕಪುರಕ್ಕೆ ತೆರಳಲು ಸುರರು ಜಯ ಜಯವೆನ್ನುತ್ತ ಹೂ ಮಳೆಗರೆದರು ಅಂಬರದಿ.
ನಿಜವಾಗಿ ಇದು ಸಂತೋಷದ ಕ್ಷಣ. ಈ ದುಷ್ಟ ಸತ್ತಂತಹ ಈ ಸಂದರ್ಭದಲ್ಲಿ ದೇವತೆಗಳೆಲ್ಲ ಸಂತೋಷದಿಂದ ಪುಷ್ಪವೃಷ್ಟಿಯನ್ನು ಎಳೆಯುತ್ತಾ ಇದ್ದಾರೆ.
ಹೂವಿನ ಮಳೆ ಆಯ್ತು.
ಹೌದು,
ಹಾ, ಈಗ ಇಲ್ಲ
ದೇವತೆಗಳು. ಸರಿ.
ನಮ್ಮ ತಾಯಿ ಈ ನಾಡದ ಪೀಠವನ್ನು ಏರುವ.
ಹಾ, ಏರ್ತೀಯ?
ನೋಡು, ಏರುದಿದ್ರೆ ಏರು.
ಅವನ್ ಮನ್ಸು ಮಾಡ.
ನಾನು ಸಮಾನತೆಯ ಪ್ರತಿಪಾದಕ, ಹಾಗಾಗಿ ನಾನು ಒಬ್ಬರೇ ತಿನ್ನುವುದಲ್ಲ,
ಓಹೋ. ಹ್ಮ್.
ಹಾ,
ಹರಿದು ತಿನ್ನುವಂತ ಯೋಚನೆಗೆ ಬಂದಿದ್ದೇನೆ.
ಗೆಳೆಯ, ಅದೆಂತ ದೋಸೆ ಏನ ಬರೀ ಹಂಚಿ ತಿನ್ಲಿಕ್ಕೆ?
ಓ, ಹಾಗಲ್ವೋ,
ಮತ್ತದು ಹಂಚಿ ತಿನ್ನೋದು ಅಂತ.
ಅಂದ್ರೆ ಮೂರು ಪಾಲು ಮಾಡುವುದು ಹಾಗೆ ಹಾಗೆ ಹಾ, ಅಂದ್ರೆ ಮೂರು ಭಾಗ.
ಹಾಗೆ.
ಪೂರ್ವಕ್ಕೆ ನಾನು ದೇವೇಂದ್ರನ ಹಾಗೆ ಕುಳಿತುಕೊಳ್ತೇನೆ, ಯಜಮಾನಿಕೆ ನನ್ನದೇ.
ಹ್ಮ್. ಬಿಡುವುದಿಲ್ಲ.
ಉತ್ತರಕ್ಕೆ ನೀನು ಕುಬೇರನ ಹಾಗೆ, ಹೌದು, ನೀನು
ಕುಬೇರ.
ಹ ಹ
ದಕ್ಷಿಣಕ್ಕೆ ಯಮ ಹೋ ಯಮ, ಸಾಕ್ಷಾತ್ ಯಮನ ಹಾಗೆ. ಆದ್ರೆ ಒಂದು ಕಿವಿ ಮಾತು, ಯಮ ಅಂತ ಹೇಳಿದೆ ಅಂತ ನಾಳೆಯಿಂದ ಕೋಣದ ಮೇಲೆ ಒಂದು ತಿರುಗಾಟ ಮಾಡಬೇಡ.
ಯಾವುದಯ್ಯ? ಅಬ್ಬ, ಆ ವ್ಯವಸ್ಥೆ ಇಲ್ಲ, ಹೋಗುವುದೇ ಇಲ್ಲ.
ಒಂದು ಹಗ್ಗ ಹಿಡ್ಕೊಂಡು ತಯ್ಯ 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 ಅಂತ ಹೋಗುದು ಬೇಡ.
ಇಲ್ಲ.
ಹಾ ಹಾ ಹಾಗಾಗಿ ಮೂರು ಮೂವರು ಸೇರಿ ನಾಡನ್ನು ಸಮನಾಗಿ ಹಂಚಿಕೊಳ್ಳೋಣ, ಆಳೋಣ.
ಹ್ಮ್ ಹ
ಈ ಮೂರು ದೇಹ ಒಂದು ಜೀವದಂತೆ ಇರುವಂತಹ ನಾವು ಕೊನೆಯ ಉಸಿರಿರುವಲ್ಲಿವರೆಗೂ ಹೀಗೆ ಇರಬೇಕು ಎನ್ನುವುದು ನನ್ನ ಆಶಯ.
ಹ್ಮ್ ಹ
ಇದಕ್ಕೆ ನಿಮಗೆ ಒಪ್ಪಿಗೆ ಉಂಟು ಅಂತ ಆದ್ರೆ ಮಾಡಿ.
ಆ.
ಸ್ನೇಹ ಬಂಧನ ಮಧುರ ಸ್ನೇಹ ಬಂಧನ, ಸ್ನೇಹಲತೆಯ ನೂರು ಕವಲು ಭವಿರತ ಶುದ್ಧವನು. ಸ್ನೇಹವಾದ ಮೋಡಿ ಮಿನುಗಿ ಮೇಘದಂಬರ, ಸ್ನೇಹ ಬಂಧನ ಮಧುರ ಸ್ನೇಹ ಬಂಧನ. ಜಾಣರಲ್ಲಿ ಜಾಣನಿತನೋ ಸದಾ.